Koppala ಜಿಲ್ಲೆಯ ಜನರಿಗೆ ತಪ್ಪದ ಕಾರ್ಖಾನೆಯ ಧೂಳಿನ ಕಂಟಕ. ಕಾರ್ಖಾನೆಯ ವಿಷ ಗಾಳಿಯಿಂದ ಜನರಿಗೆ ಗೋಳು ಮಾತ್ರ ತಪ್ತಾ ಇಲ್ಲ. Koppala ತಾಲೂಕಿನ ಹಿರೇಬಗನಾಳ ಗ್ರಾಮದಲ್ಲಿರುವಂತಹ ಕಾರ್ಖಾನೆಗಳು ಕಪ್ಪು ಹೊಗೆಯಿಂದ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಅಲ್ಲಿನ ಜನರು. ಹೈರಾಣಾಗಿ ಹೋಗಿದ್ದಾರೆ ಈ ಕಾರ್ಖಾನೆಗಳ ಹಾವಳಿಯಿಂದ. ಸಾಕು ಸಾಕು ಅಂತ ಹೇಳ್ತಾ ಇದ್ದಾರೆ. ಕಪ್ಪು ಹೊಗೆಯಿಂದ ದಿನನಿತ್ಯವೂ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಜನರು. ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದೀಗ ಆ ಗ್ರಾಮದ ಜನರಿಗೆ ಸಂಕಷ್ಟ ಎದುರಾಗಿದೆ. ದೂರು ನೀಡಿದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಆ ಹೊಗೆ ಹೆಂಗಿದೆ ಅಂತ.
ಇವ್ರು ಹೇಳಿರ್ತಾರೆ ಧೂಳ ಬಿಡ್ತೀವಿ ಫೋನ್ ಎತ್ಕೊಡ್ರಿ ಯಾವ ಅಂತ ಹೇಳಿ.
ಆ ದಿನನಿತ್ಯವೂ ಆ ಆ ಹೊಗೆಯನ್ನು ಕುಡ್ಕೊಂಡು ಜೀವನ ಮಾಡೋದು ಅಂತಂದ್ರೆ ಎಷ್ಟು ಕಷ್ಟದ ಪರಿಸ್ಥಿತಿ.
ಬಂದ್ ಮಾಡಿಂದ ಯಾವಾಗ
ಅಧಿಕಾರಿಗಳ ಗಮನಕ್ಕೆ ತಂದು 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 ಸಾಕಾಗಿ ಹೋಯ್ತು. ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ತಿಲ್ಲ ಅಂತ ಆಕ್ರೋಶವನ್ನ, ಅಸಮಾಧಾನವನ್ನ ಗ್ರಾಮಸ್ಥರು ಹೊರಹಾಕ್ತಾ ಇದ್ದಾರೆ. ಇದಕ್ಕೆ ಯಾವಾಗ ಕ್ರಮ ಕೈಗೊಳ್ತೀರಾ, ಇದಕ್ಕೆ ಯಾವಾಗ ಮುಕ್ತಿ ಸಿಗುತ್ತೆ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಎಷ್ಟೋ ಜೀವಗಳು ಇವತ್ತು ಪರದಾಡುವಂಥ ಪರಿಸ್ಥಿತಿ, ಅಸ್ತಮ ಸೇರಿದಂತೆ ಹೃದಯ ಸಂಬಂಧಿ ಕಾಯಿಲೆಗಳು ಎದುರಿಸುವಂಥ ಸಮಸ್ಯೆಯನ್ನ ನಾವಿಲ್ಲಿ ಕಾಣಿಸ್ತಾ ಇದ್ದೀವಿ, ಕಾಣ್ಕೊಳ್ತಾ ಇದ್ದೀವಿ.
ಪರಿಸರ ಅಧಿಕಾರಿನೂ ಫೋನ್ ಎತ್ತವಲ್ರು.
ಆದ್ರೂ ಪರಿಹಾರ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಬಂದ್ ಮಾಡಿಂದ ಯಾವಾಗ.